ರೀ, ನೋಡಿದ್ರ, ನಾವು ಭಿಕ್ಷೆ ಅಂತ ಕೈ ನೀಡಿದ್ರೆ ಇಲ್ಲಿರೋ ಪುಣ್ಯಾತ್ಮರು ನಮ್ಗೆ ಹಣ ಸಹಾಯ ಮಾಡೇ ಮಾಡ್ತಾರೆ ಅಂತ ನಾನು ಹೇಳಿದ್ನಲ್ಲ. ಈಗ ಈಗ ಈ ಬಂದಿರೋ ಹಣದಿಂದ ನಾವ್ ವಿಷ ತಗೊಂಡು ನೆಮ್ಮದಿಯಾಗಿ ಸಾಯ್ಬೋದು ಅಲ್ವಾ? ಅಂದ್ರೆ ನೆಮ್ಮದಿಯಾಗಿ ಸಾಯ್ಬೋದಲ್ವಾ? ಇರಿ, ನಾನು ನಾನು ಹೋಗ್ಬಿಟ್ಟು ವಿಷ ತಗೊಂಡು ಬಂದ್ಬಿಡ್ತೀನಿ. ಇಬ್ರು ನೆಮ್ಮದಿಯಾಗಿ ನೆಮ್ಮದಿಯಾಗಿ ಹೋಗೋಣ.
ಅಯ್ಯೋ ದೇವ್ರೇ, ಗಂಡನನ್ನೇ ದೈವವೆಂದು ನಂಬಿದ್ದ ನನ್ನ ಆರಾಧ್ಯ ದೈವ ಅಂತ ನನ್ನ ಬಾಳಿನ ಒಳಿತಿಗಾಗಿ ನನ್ನ ಹೆಂಡತಿ ಕೈಯಲ್ಲಿ ಭಿಕ್ಷೆ ಬೇಡಿಸ್ಬಿಟ್ನಲ್ಲಪ್ಪ ದೇವ್ರೇ. ಭಾರತಿ ಭಾರತಿ, ನಿನ್ನ ಗಂಡನನ್ನು ಕ್ಷಮಿಸ್ಬಿಡೇ, ಕ್ಷಮಿಸ್ಬಿಡು. ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ಏನಪ್ಪಾ ನಿನ್ನ ಲೀಲೆ.
ನಮ್ಮ ಜೀವನ ಕೊನೆ ಅಧ್ಯಾಯ ಮುಗೀತು ಅಂದ್ರೆ ಮುಗೀತು. ಇದನ್ನ ಆ ದೇವರ ಪ್ರಸಾದ ಅಂತ ನಾವಿಬ್ರು ತಿಂದು ಜೀವನದಲ್ಲಿ ನೆಮ್ಮದಿ ಅಂತೂ ನಮಗ್ ಸಿಗ್ಲಿಲ್ಲ. ಕೊನೆ ಪಕ್ಷ ಇದನ್ ತಿಂದಾದ್ರೂ ನೆಮ್ಮದಿ ಪಡೆಯೋಣ. ಬನ್ರಿ ಇಲ್ಲಿ. ದೇವ್ರೆ, ಎಂತ ಪರಿಸ್ಥಿತಿ ಬಂತಪ್ಪ. ಕಟ್ಕೊಂಡಿರೋ
ಸಾಯುವಂತದ್ದು ಏನಾಗಿದೆ ನಿಮ್ಗೆ?
ಯಾಕೆ ಆನಂದ್, ನೀನಾ?
ಅದಕ್ಕೆ ನೀವಾ ಅಣ್ಣ, ನೀವಾ?
ಮಾನವಂತರ ಮನೆಯ ಮಗಳು, ಮಾನವಂತರ ಮನೆಯ ಅಳಿಯ, ನೀವು ತಿರುಪೆ ಎತ್ತಾ ಇದ್ದೀರಾ. ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು ಏನಾಯ್ತು ನಿಮ್ಗೆ?
ಆನಂದ್, ಇದೆಲ್ಲ ನಮ್ಮ ಹಣೆ ಬರ ಕಣೋ, ಹಣೆ ಬರಹ. ನರ್ಕ ಅನ್ನೋದು ಒಂದಿದೆ ಅಂತ ಕೇಳಿದ್ದೆ, ಆದ್ರೆ ನನ್ನ ಜೀವನದಲ್ಲಿ ಇವತ್ತು ನರ್ಕ ಏನು ಅಂತ ದರ್ಶನ ಮಾಡ್ಬಿಟ್ವಪ್ಪ, ದರ್ಶನ ಮಾಡ್ಬಿಟ್ವಿ. ಜೀವನದಲ್ಲಿ ನೆಮ್ಮದಿನೇ ಸಿಗದೆ ಸಾಯ್ದಿರೋ ನಮ್ಗೆ ಒಂದೇ ಸರಿ ನಾನು ನನ್ನ ಗಂಡ ಪ್ರಾಣ ಬಿಡ್ಬೇಕು ಅನ್ಕೊಂಡಿದೀವಿ ಕಣೋ. ದಯವಿಟ್ಟು ನಮಗ ಅಡ್ಡಿ ಮಾಡ್ಬೇಡ.
ಆ ದೇವ್ರೇ ನಮ್
ನೋಡಪ್ಪ, ನಾವು ಸತ್ರೆ ನಮ್ಮ ಶವಗಳು ಎಲ್ಲಿ ಅನಾಥ ಆಗ್ಬಿಡುತ್ತೆ ಅಂತ ಆ ದೇವರೇ ನನ್ನನ್ನ ಕಳ್ಸಿದಾನೆ ಅನ್ಕೋತೀನಿ ಕಣೋ. ನಾವು ಸತ್ತಾಗ ನಮ್ಗಳ ಶವಕ್ಕೆ ನೀನೇ ಬೆಂಕಿ ಇಟ್ಬಿಡಪ್ಪ.
ಅದಕ್ಕೆ ಏನ್ ಹೇಳ್ತಾ ಇದ್ದೀರಾ? ನಿಮ್ ಸಾವುಗಳಿಗೆ ಬೆಂಕಿ ಇಡಲು ಆ ದೇವ್ರು ನನ್ನನ್ನು ಕಳ್ಸ್ಕೊಟ್ಟಿಲ್ಲ. ನಿಮ್ಮನ್ನು ಕಾಪಾಡಿ ನಿಮ್ಮ ಪಾಪ ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ನನ್ನನ್ನ ಕಳ್ಸ್ಕೊಟ್ಟಿದ್ದಾನೆ. ಇನ್ ಮುಂದೆ ನಾನಿದ್ದೀನಿ, ನಾನ್ ನಿಮ್ಮನ್ನು ಸಾಕ್ತೀನಿ.
ಭಾರತಿ, ನಮ್ಮ ಮೇಲೆ ಯಾರು ಸಹಾನುಭೂತಿ ತೋರ್ಬೇಕಾತಿಲ್ಲ. ನಮ್ಮ ಆತ್ಮದ ಉಸಿರು ಪರಮಾತ್ಮನ ಪಾದ ಸೇರ್ಬೇಕು ಅಂತ ದೈವ ಸಂಕಲ್ಪ ಇರುವಾಗ ನಮ್ಮ ಸಹಾಯ ಯಾರ ಸಹಾಯನೂ ನಮಗ್ ಬೇಕಾಗಿಲ್ಲ.
ಅಣ್ಣ, ಏನ್ ಹೇಳ್ತಾ ಇದ್ಯಾ? ನಾನ್ ಯಾರುನಾ? ನಿನ್ನ ರಕ್ತ ಹಂಚ ಉಟ್ಕೊಂಡಿರೋ ಆ ತಮ್ಮ ನಿನ್ನ ಆರೈಕೆಯಲ್ಲಿ ಬೆಳೆದು ನಿಮ್ಮ ಸೇವೆ ಮಾಡೋದಕ್ಕೆ ಸಿದ್ಧನಾಗಿದ್ದೀನಿ. ನಾನು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟೋನು ಅಂತ ನನ್ನನ್ನ ದೂರ ತಳ್ಳಬೇಡಿ. ನಿಮ್ ಕಾಲಿಡಿದು ಬೇಡ್ಕೊಳ್ತೀನಿ, ನಡೀರಿ ಹೋಗುವ.
ಆನಂದ್, ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದವನು ನೀನಲ್ಲಪ್ಪ. ನಿನಗೆ ಕೊಡಬಾರದ ಶಿಕ್ಷೆಯನ್ನು ಕೊಟ್ಟೆ, ಈ ಕಾಲಿಂದ ನಿನ್ನನ್ನು ಒದ್ದೆ. ಆ ದೇವರು ಈ ಕಾಲಿಗೆ ಶಿಕ್ಷೆ ಕೊಟ್ಬಿಟ್ನಪ್ಪ. ಈ ಪಾಪಿ ಅಣ್ಣನ ಮೇಲೆ ನಿನಗೆ ಏಕೋ ಇಷ್ಟೊಂದು ಪ್ರೀತಿ ವಿಶ್ವಾಸ? ಹೋಗು, ಎಲ್ಲಿಯಾದರೂ ಚೆನ್ನಾಗಿ ಬದುಕು, ಹೋಗು. ನಮ್ಮ ಪಾಡಗ್ ನಮ್ಮನ್ನು ಬಿಟ್ಬಿಡು, ಆನಂದ್ ಬಿಟ್ಬಿಡು.
ಅಣ್ಣ, ದೇಹ ಬೇರೆ ಬೇರೆ ಇರ್ಬೋದು, ಆದ್ರೆ ಜೀವ ಒಂದೇ. ನೀನಿಲ್ಲದ ನನ್ನ ಜೀವನ ಸತ್ತ ಎಣದಂತೆ. ನೀನೇ ನನ್ನ ಪ್ರಾಣ. ನಿನ್ ಕಾಲ್ಗೆ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ಇನ್ ಮುಂದೆ ನಿನಗೆ ಊರ್ಗೋಲಾಗಿ ನಾನಿರ್ತೀನಿ. ಈ ತಾಯಿ ರೂಪದ ಅತ್ತಿಗೆಯನ್ನ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ದೇವರು ನನಗೆ ಕೇಳಿದ್ರೆ ಎಲ್ಲನೂ ಕೊಟ್ಟಿದ್ದಾನೆ. ಬನ್ನಿ ಹೋಗೋಣ ಮನೆಗೆ.
ರೀ, ನೋಡಿ, ಆನಂದ್ ನಮ್ಮ ಮಗ ರೀ. ಅವನ್ ಮಾತಿನಂತೆ ಅವನ ಜೊತೆ ಹೋಗೋಣ, ಮುಂದೆ ನಮ್ಗೆಲ್ಲ ಒಳ್ಳೇದೇ ಆಗುತ್ತೆ ಅಂತ. ಬನ್ನಿ.
ಆನಂದ್, ನಮ್ಮ ಪಾಲಿಗೆ ದೇವರು ಕೊಟ್ಟ ತಮ್ಮನಪ್ಪ ನೀನು. ನಿನ್ನನ್ನು ನಿಂದಿಸಿ ನಿನ್ನನ್ನು ನಿಂದಿಸಿ ಮಾತಾಡ್ದ ನನಗೆ ದೇವರು ಕೊಡಬಾರ್ದ ಶಿಕ್ಷೆ ಕೊಟ್ಬಿಟ್ನಪ್ಪ. ನೀನು ಜೀವನ ನೀನು ಜೀವನವೆಂಬ ರಥದಲ್ಲಿ ಗೆದ್ದು ತಾಯಿಗೆ ತಕ್ಕ ಮಗನಾದೆ ಕಣೋ. ನಡಿಯಪ್ಪ ಹೋಗೋಣ.
ನಡೀರಿ ಹೋಗೋಣ.
ಮೈದುನನೆಂದರೆ ಹೀಗಿರಬೇಕು, ಸೋದರನೆಂದರೆ ಹೀಗಿರಬೇಕು, ನಮ್ಮಯ ಆನಂದ ಹೇಗಿರಬೇಕು, ಎಲ್ಲರೂ ಹೊಗಳುವ ಆಗಿರಬೇಕು, ಇರಬೇಕು ಇರಬೇಕು, ಮನೆಯೆಂದರೆ ಹೀಗಿರಬೇಕು.
ಕೈ ಹಿಡ್ದೊಳ್ ಪೋಟ್ ನಂಜಿ ನೆಗ್ ನೆಗ್ತಾ ಉಪ್ಪು ಗಂಜಿ ಕೊಟ್ರಾಯ್ತು ರತ್ನ ಅಂದೂರು ತಲೆ ಮ್ಯಾಗೆ.
ಏನ್ ಪೋರ್ಟ್ ಇದ್ಯಪ್ಪ ದೇವ್ರ ಈ ಬ್ರಾಂದಿಯಾಗ. ಎಷ್ಟೇ ನೋವುಗಳಿದ್ರು ಎಷ್ಟೇ ನೋವುಗಳಿದ್ರು ಮರ್ಸ್ಬಿಡುತ್ತ. ನೀನಿಲ್ಲ ಅಂದಿದ್ರ ಈ ಪ್ರಪಂಚದಲ್ಲಿ ಎಷ್ಟ್ ಜನ ಆತ್ಮಹತ್ಯೆ ಮಾಡ್ಕೊಡ್ತಿದ್ರು ಕಾಣೆ. ನೀನ್ ನಿಜವಾಗಿಯೂ ಕಣ್ಣಿಗೆ ಕಾಣುವ ದೇವ್ರು. ಆದ್ರಿಂದ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಿನ್ನ ಸನ್ನಿಧಿಯಲ್ಲೇ ಜಪ ಮಾಡೋದು.
ರೀ, ಯಾಕ್ರಿ ಯಾಕ್ರಿ ಹೀಗೆ ಕುಡ್ದು ಕುಡ್ದು ನೀವು ಹಾಳಾಗೋದಲ್ದೆ ಈ ಮಾನವಂತರ ಮನೆ ಮಾನ ಮರ್ಯಾದೆನೂ ಹಾಳು ಮಾಡ್ತಿದ್ದೀರಲ್ರಿ. ದೇವ್ರಂತ ಚಿಕ್ಕಪ್ಪ ಚಿಕ್ಕಮ್ಮನ ಮನೆಯಿಂದ ಹೊರ್ಗಾಕಿ ದ್ರೋಹಿ ಹಾಕಿಟ್ರಲ್ರಿ. ಹಾಕ್ರಿ ಯಾಕೆ?
ಏ ಯಾಕೆಂದ್ರ ನಿನ್ನಂತ ಪತಿವ್ರತನ ಹೆಂಡ್ತಿಯಾಕ್ ಮಾಡನಲ್ಲ, ಅದಕ್ಕೆ ಅವ್ರಗಳ ಶಿಕ್ಷೆ. ನೀನು ನನ್ನ ನೀನು ನನ್ನ ಜೀವನದ ಆದರ್ಶ ನಾರಿ ಆಗ್ತೀಯ ಅಂದ್ರ ವ್ಯಪಚಾರಿ ಪಟ್ಟ ಒತ್ತಿ ನಿಂತಿರೋ ಹಾಲ್ನಂತ ಮನ್ಸನ್ನ ಒಡೆದು ಚೂರ್ ಚೂರ್ ಮಾಡ್ಬಿಟ್ಟಲ್ಲೇ ಗಯ್ಯಾಳೆ.
ಯಾಕ್ರಿ ಮಾತ್ ಮಾತಿಗೂ ನಡತೆಗೆಟ್ಟೋಳು ವ್ಯಭಿಚಾರಿಣಿ ಅಂತ ಚಿತ್ರ ಹಿಂಸೆ ಕೊಡ್ತಿದ್ದೀರಾ? ನಾನು ಏನ್ರಿ ತಪ್ಪು ಮಾಡಿದ್ದೀನಿ? ನೋಡಿ, ನಿಜವಾಗ್ಲೂ ನಾನೇನಾದ್ರೂ ಅಂತ ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಈ ಭೂಮಿ ಮೇಲೆ ಬದುಕಿರೋದಿಲ್ಲ. ಏನ್ರಿ?
ಏ ಏ ಏನಂದ್ಯ? ನೀನು ನಿಜವಾಗಿಯೂ ಪತಿವ್ರತನ? ನಿನಗೂ ನಿನ್ನ ನನ್ನ ಮನೆಯಲ್ಲಿ ತುತ್ತು ಕೂಳಿಗೆ ಸೇರ್ಕೊಂಡಿದ್ದ ಆನಂದ್ಗೂ ಕಳ್ಳ ಸಂಬಂಧ ಇದ್ದದ್ದು ನನ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ನನ್ನ ಬಾಯಿಂದ ಹೇಳೋದಕ್ಕೂ ನನ್ಗೆ ಅಸಹ್ಯ ಆಗ್ತಿದೆ. ಮೊದ್ಲು ಈ ಮನೆ ಬಿಟ್ಟು ಎಲ್ಲಾದ್ರೂ ಹೋಗಿ ಸಾಯೆ. ಹೋಗ.
ನನಗೂ ಆನಂದ್ ಇರೋದು ಅಣ್ಣ ತಂಗಿ ಸಂಬಂಧ ಕಣ್ರಿ. ನೋಡಿ, ಯಾವುದೇ ರೀತಿ ಕಳ್ ಸಂಬಂಧ ಇಲ್ಲ. ಯಾರ್ಯಾರ್ದೋ ಮಾತನ್ನ ಕಟ್ಕೊಂಡು ಅನೈತಿಕ ಸಂಬಂಧ ಇಟ್ಕೊಂಡವಳು ಅನ್ನೋ ಪಟ್ಟಿ ಕಟ್ಟು ಈ ಮನೆಯಿಂದ ಹೊರಗಾಕ್ಬೇಡಿ ಅಂದ್ರೆ.
ಏ ಬಿಡ ಕಾಲ್ನ. ನೀನು ಹತ್ತು ಕರೆದರು ನಿನ್ಲೆ ಕರುಣೆ ತೋರಿಸೋದಕ್ಕೆ ಯಾರೂ ಇಲ್ಲ. ತೊಲಗೆ ಈ ಮನೆಯಿಂದ ಆಚೆ ತೊಲಗೆ, ಇಲ್ಲಿಂದ ನೀಟ್ ಕಟ್ ನಾಯಿ.
ಇಲ್ಲ ರೀ, ರೀ ನಿಜವಾಗ್ಲೂ ಏನು ತಪ್ಪು ಮಾಡಿಲ್ಲ.